ಅಸ್ಸಲಾಮು ಅಲೈಕುಂ ಪ್ರೀತಿ ವೀಕ್ಷಕರೇ, ಮೊದಲನೇದಾಗಿ ನಾವು rahmathullah qasimi muthedam ಹೇಳಿದಂತಹ ಆ ಭವಿಷ್ಯದ ಮಾತುಗಳು ಅಥವಾ ಇವತ್ತು ನಿಜವಾಗುತ್ತಿರುವಂತಹ ಆ ಸತ್ಯದ ನುಡಿಗಳು, ಈ ಹಿಂದೆ ನಡೆಸಿದಂತಹ ಪ್ರಭಾಷಣದ ಆ ಒಂದು ತುಣುಕನ್ನು ನಾವು ನೋಡಿ ಬರೋಣ.
ഇറാൻ ഇനി ഒരിക്കലും അമേരിക്കയെ തിരിച്ചടിക്കൂല. ഇറാൻ ഇമാൻ ഇറാൻ തിരിച്ചടിക്കുകയാണെങ്കിൽ തിരിച്ചടിക്കുക എങ്ങനെയായിരിക്കും? ഒരു സാധാരണ നിലയിൽ ഒരു രാജ്യം തിരിച്ചടിക്കുകയും പോലെ ഇറാൻ തിരിച്ചടിക്കുകയാണെങ്കിൽ ഖത്തറിലോ സൗദിയിലോ പറ ഉള്ള അമേരിക്കൻ ക്യാമ്പുകളെ ആക്രമിക്കുകയാണ് ചെയ്യുക. അപ്പൊ സ്വാഭാവികമായും എന്തുണ്ടാവും? ആ രാഷ്ട്രം ആ പക്ഷത്ത് ചേരും. ഇത് നടക്കൂലേ? നടക്കും. ഇത് നടന്നേ തീരൂ.
ಇಡೀ ಜಗತ್ತನ್ನೇ ಅಚ್ಚರಿಗೊಳಿಸುವಂತಹ ಘಟನೆಗಳು ಇವತ್ತು ನಡೀತಾ ಇದೆ. ಪ್ರತ್ಯೇಕವಾಗಿ ಅರಬ್ ರಾಷ್ಟ್ರಗಳು, ಕತಾರ್, ಸೌದಿ ಸೇರಿದಂತೆ ಹಲವಾರು ರಾಷ್ಟ್ರಗಳು ಇವತ್ತು ಭಯಭೀತಿಯಿಂದ ನೆಲೆಗೊಳ್ತಾ ಇದೆ. ನೋಡಿ, ಇಂತಹ ಸಂದರ್ಭದಲ್ಲಿ rahmathullah Qasimi ಹೇಳಿ ನಡೆಸಿದಂತಹ ಆ ಒಂದು ಪ್ರಭಾಷಣ ಬಹಳ ಅದ್ಭುತವನ್ನೇ ಸೃಷ್ಟಿಸ್ತಾ ಇದೆ. ಒಂದು ಸಮಯದಲ್ಲಿ ಈ rahmathullah qasimi muthedamರವರನ್ನು ಟ್ರೋಲ್ ಮಾಡಿ ಅವರನ್ನು ತಮಾಷೆ ಮಾಡಿದಂತಹ ವ್ಯಕ್ತಿಗಳು ಇವತ್ತು ಭಯಭೀತಿಯಿಂದ ನಡುಗ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ಅವತ್ತು rahmathullah Qasimi ಹೇಳಿದ ಎಷ್ಟೊಂದು ಸರಿಯಾಗಿತ್ತು ಅಂತ ಹೇಳಿ. ಉಸ್ತಾದರ ಮಾತುಗಳನ್ನು ಟ್ರೋಲ್ ಮಾಡಿದ ಪ್ರತಿಯೊಂದು ವ್ಯಕ್ತಿಗಳು ಕೂಡ ನಂತರ ಉಸ್ತಾದರ ಫ್ಯಾನ್ಸ್ ಆಗಿ ಅಥವಾ ಉಸ್ತಾದರ ಉಸ್ತಾದರನ್ನು ಹೊಗಳುತ್ತಾ ಮುಂದುವರಿದಿದ್ದಾರೆ. ಇಲ್ಲಿ ಉಸ್ತಾದರು ಹೇಳ್ತಿರುವಂಥದ್ದು, ಸಾಧಾರಣ ಯುದ್ಧಕ್ಕಿಂತ ವೈರುಧ್ಯವಾಗಿ ಅಮೇರಿಕವನ್ನು ನೇರವಾಗಿ ಇರಾನ್ ಅಟ್ಯಾಕ್ ಮಾಡದೆ ಸೌದಿ ಅಥವಾ ಖತ್ತರ್ ಇಂತಹ ರಾಷ್ಟ್ರಗಳಲ್ಲಿರುವಂತಹ ಅಮೇರಿಕನ್ ಕ್ಯಾಂಪ್ಗಳಿಗಾಗಿದೆ ಇರಾನ್ ದಾಳಿ ನಡೆಸುವುದು ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ನೋಡಿ, ಅದೇ ರೀತಿ ಇವತ್ತು ನಡೀತಾ ಇದೆ. ಖತ್ತರ್ನ ಅಮೇರಿಕನ್ ಕ್ಯಾಂಪ್ಗಳಿಗೆ ಇವತ್ತು ಇರಾನ್ ದಾಳಿ ನಡೆಸಿದೆ. ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ವಾರ್ತೆಗಳು ವೈರಲ್ ಆಗ್ತಾ ಇದೆ, ನೀವು ಗಮನಿಸಿರ್ಬೋದು. ಇದು ಹೇಗೆ ಸಾಧ್ಯವಾಗುತ್ತೆ? rahmathullah qasimi muthedam ಅಂದರೆ ಒಬ್ಬ ಕುರ್ಆನ್ ಪಂಡಿತ, ಅದೇ ರೀತಿ ಹೊಸ ಹೊಸ ವಿಷಯಗಳ ಕುರಿತು ಅಧ್ಯಯನ ನಡೆಸಿ ಜನರನ್ನು ಸರಿದಾರಿಗೆ ತರುವಂತಹ, ಸತ್ಯದ ಕಡೆ ಜನರನ್ನು ಕೊಂಡೊಯ್ಯುವಂತಹ ಸತತ ಪ್ರಯತ್ನ ನಡೆಸುತ್ತಿರುವಂತಹ ಒಬ್ಬ ಇಸ್ಲಾಮಿಕ್ ಸ್ಕಾಲರ್, ಒಬ್ಬ ಪಂಡಿತ. ಈ ವ್ಯಕ್ತಿ ಹೀಗೆ ಹೇಳುವುದರ ಹಿಂದೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹದೀಸ್ಗಳನ್ನು ಸಾಕ್ಷಿಗೊಳಿಸುತ್ತಾ ಮಾತಾಡ್ತಾರೆ. ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಾತುಗಳು ನೂರಕ್ಕೆ ನೂರು ಶತಮಾನ ಕೂಡ ಸರಿಯಾಗ್ತಾ ಇದೆ, ಸತ್ಯವಾಗ್ತಾ ಇದೆ. ನೋಡಿ, ಸೈನ್ಸ್ ಎಂಬುದು ಏನೂ ಇಲ್ಲದಂತಹ, ಅಪ್ಡೇಟ್ಗಳು ಯಾವುದೂ ಇಲ್ಲ, ಇವತ್ತಿನ ಹಾಗೆ ಡೆವಲಪ್ ಆದಂತಹ ಒಂದು ರಾಜ್ಯವಾಗಿರಲಿಲ್ಲ ಅವತ್ತು ಸೌದಿ, ಮಕ್ಕ ಅಥವಾ ಮದೀನಾ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ಮರುಭೂಮಿಯಲ್ಲಿ ನಿಂತು ಎಷ್ಟೋ ವರ್ಷಗಳು ಕಳೆದ ನಂತರ ಈ ಒಂದು ಜಗತ್ತಿನಲ್ಲಿ ಏನು ಸಂಭವಿಸ್ಬೋದು ಅಂತ ಹೇಳಿ ಬಹಳ ಸ್ಪಷ್ಟವಾದ ರೀತಿಯಲ್ಲಿ ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹದಿನಾಲ್ಕು ಶತಮಾನಗಳ ಮುಂಚೆ ಹೇಳಬೇಕಾದ್ರೆ ನೋಡಿ, One thousand four hundred years ago our Prophet Muhammad Mustafa sallallahu alaihi wasallam told us everything. ಒಂದೊಂದೇ ಒಂದೊಂದೇ ಮಾತುಗಳು ಕೂಡ ಬಹಳ ಸ್ಪಷ್ಟವಾಗ್ತಾ ಇದೆ. ಅಸ್ಸಲಾತು ವಸ್ಸಲಾಮು ಅಲೀಕ ಯಾ ಹಬೀಬಿ ಯಾ ಸೀದಿ ಯಾ ರಸೂಲಲ್ಲಾಹ್. ಆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜ್ಞಾನದ ಆಳ ಎಷ್ಟಿತ್ತು ಎಂದು ನಾವೊಮ್ಮೆ ಚಿಂತಿಸಿ ನೋಡಬೇಕಾಗಿದೆ. ಅಲ್ಲಾಹನು ಆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೊತೆ ನಮ್ಮನ್ನು ಸ್ವರ್ಗದಲ್ಲಿ ಒಗ್ಗೂಡಿಸಲಿ. ಆಮೀನ್.